Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ನನ್ನ ಆಫ್ಟರ್ನೂನ್ ಮತ್ತು ಈವ್ನಿಂಗ್ ರುಟೀನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಚಿಕನ್ ತರಿಸ್ಕೊಂಡಿದ್ದೆ, ಯಾಕೋ ಒಂಥರ ತಿಂದು ತುಂಬ ದಿವಸ ಅನ್ನೋ ಥರ ಅನ್ನಿಸ್ತಿತ್ತು ನನಗೆ. ಸೊ ನನ್ನ ಮಗ ಕೂಡ ಕಬಾಬ್ ಮಾಡಮ್ಮ ಅಂತ ಹೇಳಿದ್ದ. ಹಾಗೆ ಮನೆಯವರು ನಾಟಿ ಕೋಳಿ ಮೊಟ್ಟೆ ತೊಗೊಂಡು ಬಂದಿದ್ದರು. ನೋಡಿ, ನಾಟಿ ಕೋಳಿ ಮೊಟ್ಟೆಗೂ ಮತ್ತು ನಾರ್ಮಲ್ ಮೊಟ್ಟೆಗೂ ಏನು ವ್ಯತ್ಯಾಸ ಇದೆ ಅಂತ ತೋರಿಸ್ತೀನಿ ನಾನು. ಸೊ ಸೈಜ್ ಸ್ವಲ್ಪ ಕಮ್ಮಿ ಇರುತ್ತೆ, ಮತ್ತು ನಮಗೆ ಟೇಸ್ಟ್ ವೈಸ್ ಬಂದು ಸ್ವಲ್ಪ ಇದು ಚೆನ್ನಾಗಿರುತ್ತೆ ನಾಟಿ ಕೋಳಿ ಮೊಟ್ಟೆ. ನೋಡಿ, ಸೈಜ್ ಬಂದು ಇದಕ್ಕೂ ಅದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ. ಸೊ ನಾಟಿ ಕೋಳಿ ಮೊಟ್ಟೆಯಲ್ಲಿ ಯಾಲ್ಕ್ ಅಂತ ಹೇಳ್ತೀವಲ್ಲ, ಅದು ಚಿಕ್ಕದಾಗಿರುತ್ತೆ. ಸೊ ಆಮ್ಲೆಟ್ ಹಾಕ್ಕೊಂಡ್ರೂ ಚಿಕ್ಕದಾಗಿರುತ್ತೆ ಆಮ್ಲೆಟ್ ಕೂಡ, ಅಂದರೆ ಆಫ್ ಬಾಯ್ಲ್ ಹಾಕ್ಕೊಂಡ್ರೆ. ಹೆಲ್ತ್ ವೈಸ್ ನಾಟಿ ಕೋಳಿ ಮೊಟ್ಟೆ ಓಕೆ. ಚಿಕನ್ದು ಇವತ್ತು ಗ್ರೇವಿ ಮಾಡ್ಕೋತಾ ಇದ್ದೀನಿ ಸಿಂಪಲಾಗಿ. ಮಕ್ಕಳಿಗೆ ಸಂಜೆ ಬಂದರೆ ರೈಸ್ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟರೆ ಗೊಜ್ಜು ಥರ ಇಷ್ಟವಾಗಿ ತಿಂತಾರೆ. ನನಗೆ ಬಾಯ್ಲರ್ ಚಿಕನ್ ಜಾಸ್ತಿ ತರಲ್ಲ, ಕಬಾಬ್ಗೋಸ್ಕರ ತರೋದಷ್ಟೇ. ಒಂದು ಸ್ವಲ್ಪ ಗ್ರೇವಿ ಮಾಡ್ಕೋತಿದ್ದೀನಿ. ಹಾಗೆ ಒಂದು ಮೂವಿ ಎಕ್ಸ್ಪ್ಲನೇಷನ್ ಹಾಕಿದ್ರು, ಅದನ್ನು ನೋಡ್ತಿದ್ದೀನಿ. ಯಾಕಂದರೆ ಡೈರೆಕ್ಟ್ ಮೂವಿ ನೋಡೋದಕ್ಕೆ 2.5 ಅವರ್ ಬೇಕು, ಜಸ್ಟ್ ಎಕ್ಸ್ಪ್ಲನೇಷನ್ ಸಾಕಲ್ವಾ ಅಂತ ಜಸ್ಟ್ ಅದನ್ನೇ ಹಾಕ್ಕೊಂಡಿದ್ದೆ. ಹಾಗೆ ಮನೆಯವರು ಒಂಚೂರು ಲಾಂಗನ್ ಫ್ರೂಟ್ ತೊಗೊಂಡು ಬಂದಿದ್ದರು. ಇಷ್ಟು ದಿವಸ ನಾನು ಇದನ್ನು ಲಿಚ್ಚಿ ಫ್ರೂಟ್ ಅಂದ್ಕೊಂಡಿದ್ದೆ, ಅಲ್ಲ, ಇದು ಲಾಂಗನ್ ಫ್ರೂಟ್. ಇದು ಬಂದು ತುಂಬ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ ಇದರಲ್ಲಿ. Vitamin C, vitamin A, magnesium, copper, phosphorus ಎಲ್ಲನೂ ಇರುತ್ತೆ ಇದರಲ್ಲಿ. ಸೊ ನೀವು ಡೈಲಿ ಒಂದು 5ರಿಂದ 6 ಹಣ್ಣಾದರೂ ತೊಗೋಬೇಕು. ಜಾಸ್ತಿ ತೊಗೊಂಡ್ರೆ ಇದರಲ್ಲಿ ಸ್ವೀಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇಷ್ಟು ದಿವಸ ಗೊತ್ತಿರಲಿಲ್ಲ, ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ಮೊನ್ನೆ ಸರ್ಚ್ ಮಾಡಿಬಿಟ್ಟು ಅಯ್ಯೋ ಇಷ್ಟೊಂದು ಶುಗರ್ ಕಂಟೆಂಟ್ ಇದೆಯಾ ಅನ್ನೋ ಥರ ಅನಿಸ್ಬಿಡ್ತು. ಅಂದರೆ ಇದು ನ್ಯಾಚುರಲ್ ಶುಗರೇ ಆಗಿದ್ರೂ ಡಯಾಬಿಟಿಸ್ ಇರೋರಿಗೆ ಇದು ಡಯಾಬಿಟಿಸನ್ನು ಇನ್ಕ್ರೀಸ್ ಮಾಡಿಬಿಡತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ. ಮನೇಲಿ ನಾನಂತೂ ಸ್ವಲ್ಪ ಜಾಸ್ತಿ ತಿಂದಿದ್ದೆ ಈ ಸಲ. ನಮ್ಮ ಮನೆಯವ್ರು ತಂದಿದ್ದರು, ಒಂದೊಂದು kg ತರಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ಒಂದೊಂದು ಕಪ್ಪಷ್ಟು ತೊಗೊಂಡ್ಬಿಟ್ಟಿದ್ದೀನಿ. ಅದೇನಾಯಿತು ಅಂತಂದರೆ, ನಾನು ಗೂಗಲ್ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು ಇದ್ರಲ್ಲಿ ಸ್ವೀಟ್ ಕಂಟೆಂಟ್ ಜಾಸ್ತಿ ಇದೆ ಅಂತ. ಅದಕ್ಕೇ ಜಾಸ್ತಿ ತಿನ್ನೋದು ಬೇಡ ಅಂತ ಸೈಡಲ್ಲಿ ಎತ್ತಿಟ್ಬಿಟ್ಟೆ. ಕವರಲ್ಲಿ ಇಟ್ಟರೆ ಒಂಥರ ಹಬೆ ಹೊಡೆಯುತ್ತೆ ಅಂತ. ಹಾಗೆಯೇ ದ್ರಾಕ್ಷಿ ತಂದಿದ್ದರು. ದ್ರಾಕ್ಷಿ ಸ್ವಲ್ಪ ಕಾಯಿ ಕಾಯಿ ಥರ ಅನ್ನಿಸ್ತಿತ್ತು. ಸೊ ಇನ್ನೂ ಒಂದೆರಡು ದಿನ ಹಾಗೆ ಇಟ್ಟರೆ ಹಣ್ಣಾಗುತ್ತೆ ಅಂತ ಹೇಳಿ. ಇದು ನನಗೆ ತುಂಬಾ ಇಷ್ಟ, ವೈನ್ ದ್ರಾಕ್ಷಿ. ಸೊ ಇದನ್ನು ತಗೊಳ್ಳೋದ್ರಿಂದ ಸ್ಕಿನ್ ಮತ್ತು ಹೇರ್ಗೆ ಎರಡಕ್ಕೂ ತುಂಬಾ ಒಳ್ಳೆಯದು. ಸೀಸನಲ್ ಫ್ರೂಟ್ ಏನೇನು ಬರುತ್ತೋ ಆಗಾಗ ಸ್ವಲ್ಪ ತಿನ್ನೋದು ಬಂದು ಒಳ್ಳೆಯದೇ. ಸೊ ಅದೆಲ್ಲ ಏನು ತಪ್ಪೇನಿಲ್ಲ. ಸೊ ಒಂದು ಸ್ವಲ್ಪ ನೀರು ಕಡಿಮೆ ಆದಮೇಲೆ ನಾನು ಇದಕ್ಕೆ ಧನಿಯಾ ಪೌಡರ್, ಅಂದರೆ ನಾನು ಮನೇಲಿ ಮಾಡ್ಕೊಂಡಿರುವಂಥ ಮಸಾಲೆ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂಚೂರು ನೀರು ಲಾಸ್ಟಲ್ಲಿ, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ನಲ್ಲ ಅದ್ರದ್ದು ನೀರನ್ನೇ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ತೀನಿ.
ಈ ಗ್ರೇವಿ ನನ್ನ ಮಕ್ಕಳಿಬ್ಬರಿಗೂ ಇಷ್ಟ. ರೈಸ್ ಜೊತೆಗೆ ತಿನ್ನೋದಕ್ಕೆ ತುಂಬಾ ಅವರು ಇಷ್ಟಪಡ್ತಾರೆ. ಸಾಂಬಾರಂದರೆ ಬೇಗ ಖಾಲಿ ಆಗಲ್ಲ, ನನಗೆ ಒಂದು ನೈಟ್ಗೆ ಖಾಲಿ ಆಗಬೇಕು, ವಾಶ್ ಮಾಡಿಟ್ಬಿಡಬೇಕು. ಅದಕ್ಕೆ ಪೆಪ್ಪರ್ ರೋಸ್ಟ್ ಥರ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೋತಿದ್ದೀನಿ. ಸ್ವಲ್ಪ ಸ್ಪೈಸ್ ಆಗೋಯಿತು ಅಂತ ಹುಡುಗರು ಹೇಳ್ತಿದ್ರು ತಿನ್ನುವಾಗ. ಇಡ್ಲಿ ಜೊತೆಗೆ ಮತ್ತು ದೋಸೆ ಜೊತೆಗೆ, ಉದುರುದ್ರ ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇದು ಗ್ರೇವಿ. ಗಟ್ಟಿ, ಇಷ್ಟೇ ಗಟ್ಟಿ ಬೇಕು ಅಂದರೆ ಇಷ್ಟರಲ್ಲೂ ಮಾಡ್ಕೋಬೋದು. ಇಲ್ಲ ನಾನು ಸ್ವಲ್ಪ ನೀರಾಗಿ ಮಾಡ್ಕೋತೀನಿ ಅಂದರೆ ಒಂಚೂರು ನೀರು ಕೂಡ ಆ್ಯಡ್ ಮಾಡಿ ತಟ್ಟೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ಆದರೂ ಬೇಯಿಸಬೇಕು. ಆಗಲೇ ಟೇಸ್ಟ್ ವೈಸ್ ಬಂದು ಚೆನ್ನಾಗಿರೋದು. ಮಧ್ಯಾಹ್ನ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಮನೇಲಿ ಆಗಿತ್ತು ನನಗೆ ಕಿಚನಲ್ಲಿ. ಸೊ ಹಾಗೆಯೇ ಒಂದು 2-3 ಹಣ್ಣು ಸಾಕು ಅಂತ ಹೇಳಿ ಒಂದು 4-5 ತೊಗೋತಾ ಇದ್ದೀನಿ. ಅಂದರೆ ಇದು ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಮೂವಿ ಎಕ್ಸ್ಪ್ಲೈನ್ ನೋಡ್ಕೊಂಡೇ TV ನೋಡ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ಗ್ರೇವಿ ಕೂಡ ರೆಡಿ ಆಯಿತು. ಒಂಚೂರು ತಟ್ಟೆ ಮುಚ್ಚಿ ಬೇಯಿಸಿದ್ದೆ. ಈಗ ಒಂಚೂರು ನೀರು ಆ್ಯಡ್ ಮಾಡಿ ಇನ್ನೊಂಚೂರು ಬೇಯಿಸ್ಕೊಂಡ್ರೆ ಅಷ್ಟೇ ಸಾಕು. ಸೊ ಇವತ್ತು ಮನೇಲಿ ಎಲ್ಲ ಕೆಲಸ ಮೇನ್ ಮೇಲ್ ಕೆಲಸ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ TV ಹತ್ರ ಮತ್ತು ಕನ್ನಡಿ ಅಂದರೆ ಮಿರರು ಎಲ್ಲ ಒಂಚೂರು ಒರೆಸ್ಕೋಬೇಕಿತ್ತು. ಅದನ್ನು ಒರೆಸ್ಕೊಳ್ಳೋಣ ಆಮೇಲೆ ಅಂತ ಹೇಳಿ ಸುಮ್ಮನಾದೆ. ಸೊ ಒಂಚೂರು ನೀರನ್ನ ಆ್ಯಡ್ ಮಾಡಿಬಿಟ್ಟು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಏನೇ ಬಾಯ್ಲರ್ ಚಿಕನ್ ಬೇಗ ಬೆಂದುಬಿಡುತ್ತೆ ಅಂದರೂ ಕೂಡ ತಟ್ಟೆ ಮುಚ್ಚಿ ಜಾಸ್ತಿ ಹೊತ್ತು ಬೇಯಿಸಬೇಕು. ಹಾಗೆ ನನ್ನ ಮಗ ಡ್ರಾಯಿಂಗ್ ಮಾಡಿದ್ದಾನೆ ನೋಡಿ ಕೃಷ್ಣದು. ಇದು ಸ್ಕೂಲಲ್ಲಿ ಕೊಟ್ಟಂತಹ ಒಂದು ಡ್ರಾಯಿಂಗ್, ಒಂದು ಹೋಮ್ವರ್ಕ್ ಇದು. ಇದನ್ನು ನನ್ನ ಮಗ ಎಷ್ಟು ನೀಟಾಗಿ ಬರೆದಿದ್ದಾನೆ ನೋಡಿ. ಹಾಗೆ ಇದನ್ನೊಂದು ಕ್ಲಿಪ್ ತಗೊಂಡೇ ಇರಲಿ ಅಂತ ಬರೆದು ನೀಟಾಗಿ ಅದನ್ನು ಕಲರ್ ಮಾಡಿದ್ದಾನೆ. ನೀಟಾಗಿ ಸೂಟೇಬಲ್ ಕಲರ್ ಮಾಡಿದ್ದ. ನಂಗೆ ತುಂಬಾ ಇಷ್ಟ ಆಯಿತು ಈ ಡ್ರಾಯಿಂಗು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಸಂಕ್ರಾಂತಿಗೆ ಒಂದು ಇದು ಕೂಡ ಒಂದು ಡ್ರಾಯಿಂಗ್ ಮಾಡಿದ್ದ. ಸೊ ಇದು ಕೂಡ ರಿಲೇಟಬಲ್ ಆಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ. ಚೆನ್ನಾಗಿ ಮಾಡ್ತಾನೆ ಡ್ರಾಯಿಂಗು ಪ್ರಜ್ವಲ್ಲು. ಅವನಿಗೆ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ, ಮಾಡ್ತಾ ಇರ್ತಾನೆ ಆಗಾಗ. ಹಾಗೆ ಸಂಜೆ ಆಯಿತು. ಸೊ ಇದು ಮಸ್ಕಿಟೋ ಲಿಕ್ವಿಡ್ ಬಂದು ಖಾಲಿ ಆಗಿಬಿಟ್ಟಿದೆ, ನೋಡಿಕೊಂಡೇ ಇಲ್ಲ ನಾನು. ಸರಿ, ಹಿಂದಿನ ದಿನ ನೈಟು ಸೊಳ್ಳೆಗಳ ಸೌಂಡ್ ಬೇರೆ ಕೇಳಿಸ್ತಿತ್ತು. ತುಂಬ ಭಯ ಆಯಿತು, ತುಂಬ ಬೇಜಾರಾಯಿತು. ಮೊನ್ನೆ ಮೊನ್ನೆ ಹಾಕ್ದಂಗೆ ಇದ್ನಲ್ಲ, ಅಷ್ಟು ಬೇಗ ಲಿಕ್ವಿಡ್ ಖಾಲಿ ಆಯಿತಾ ಅಂತ. ಯಾಕಂದರೆ 1.5 ತಿಂಗಳು ಎಷ್ಟು ಬೇಗ ಆಗುತ್ತೆ ಅಂದರೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ 2 ಲಿಕ್ವಿಡ್ ಬಾಕ್ಸಸ್ನ ತಂದ್ಬಿಟ್ಟೆ ನಾನು. ಸೊ ಗುಡ್ ನೈಟ್ ಗೋಲ್ಡ್ ಫ್ಲ್ಯಾಶ್ದಿದು. ಸೊ ಲಿಕ್ವಿಡ್ನ ಇದು ಕೈಗೆ ಎತ್ಕೊಂಡೋಗಿ ಅವ್ರಿಗೆ ತೋರಿಸಿ ನಾನು ಇದನ್ನು ತೊಗೊಂಡು ಬಂದೆ. ಯಾಕಂದರೆ ಕೆಲವು ಟೈಮಲ್ಲಿ ನಮಗೆ ಚೇಂಜ್ ಮಾಡಿ ಕೊಟ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಸೋಕೇಶ್ ಹತ್ರ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ನಡುವೆ ಜಾಸ್ತಿ ಪೆನ್ನು, ಮಕ್ಕಳದು ಬುಕ್ಸು ಅದು ಇದು ಅಂತ ಸೇರಿ ಇಲ್ಲೆಲ್ಲ ಒಂದು ಸ್ವಲ್ಪ ನಿಜವಾಗ್ಲೂ ನೋಡೋಕ್ಕೆ ಚೆನ್ನಾಗಿರಲಿಲ್ಲ. ಅದಕ್ಕೆ ನನಗೆ ಇಲ್ಲಿ ಖಾಲಿ ಖಾಲಿಯಾಗಿರಬೇಕು. ಇನ್ನೊಂದು ಏನಂತಂದರೆ ಐರನ್ ಬೇರೆ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಖಾಲಿ ಮಾಡ್ಕೊಳ್ತಿದ್ದೀನಿ ಜಾಗನ. ಇಲ್ಲಿ ನನ್ನ ಮಕ್ಕಳು ಒಂದು ಸ್ವಲ್ಪ ಫೆವಿಕಾಲೆಲ್ಲ ಯೂಸ್ ಮಾಡಿ ಅಂಟಿಸ್ಬಿಟ್ಟಿದ್ದಾರೆ. ಸ್ವಲ್ಪ ನೀರು ಹಾಕಿ ನೆನೆಸಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ.
ಹಾಗೆಯೇ ಇನ್ನೊಂದೇನು ಅಂತಂದರೆ, ಕೆಲವೊಂದು ಟೈಮಲ್ಲಿ ಮನೆ ಕ್ಲೀನಿಂಗನ್ನು ನಾವು ನೋಡ್ಕೊಳ್ಳೋದೇ ಇಲ್ಲ. ಸೊ ಆಗಾಗ ನೋಡ್ಕೊಳ್ಳೋದು ತುಂಬ ಮುಖ್ಯ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಈ ಟಿವಿಗೆ ನೀರು ಹಾಕಿ ಒರೆಸೋ ಹಾಗಿಲ್ಲ. ಲೈಟಾಗಿ ನಾನು ತೇವ ಮಾಡ್ಕೋತೀನಿ ಬಟ್ಟೆನ, ಡೈರೆಕ್ಟಾಗಿ ನೀರು ಹೊಡೆಯೋಂಗಿಲ್ಲ ನೀರು ಟಿವಿಗೆ. ಸೊ ತೇವ ಮಾಡಿಕೊಂಡು ಒರೆಸ್ಕೋತೀನಿ. ಹಾಗೆ ನಮ್ಮ ಲೈಫಲ್ಲಿ ತುಂಬ ಹುಷಾರಾಗಿರಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ನಾವು ನಮ್ಮ ಲೈಫಲ್ಲಿ ತುಂಬ ಜನರನ್ನ ನೋಡಿರ್ತೀವಿ. ಎಷ್ಟೇ advise ಮಾಡಿದ್ರೂ ಅವ್ರ ಬುದ್ಧಿನ ಅವ್ರು ತೋರಿಸ್ತಾನೆ ಇರ್ತಾರೆ. ಆ ಥರ ಇರಬೇಕಾದ್ರೆ ಅಂಥವರಿಂದ ನೀವು ಆದಷ್ಟು ಅವಾಯ್ಡ್ ಆಗಿರಿ. ಯಾಕಂದರೆ ನಂದೇ ದೊಡ್ಡದು, ನಾನು ಹೇಳಿದ್ದೇ ಕರೆಕ್ಟು, ನಾನು ಮಾಡೋದೇ ಸರಿ ಅಂತ ಹೇಳುವಂತಹ ಜನಗಳಿಗೆ ನೀವೇನೂ advise ಕೊಡೋಕ್ಕೆ ಹೋಗಬೇಡಿ. ಅವ್ರು ಮಾಡುವಂತಹ ಕರ್ಮ ಅವ್ರಿಗೇ ಬುದ್ಧಿ ಕಲಿಸುತ್ತೆ. ಯಾಕಂದರೆ ನಾವು ಕೆಲವು ಟೈಮ್ ಬಂದು ನಾವು ಬುದ್ಧಿ ಹೇಳಿದ್ರೆ ಅವ್ರು ಸರೋಗ್ಬಿಡ್ತಾರೆ, ನಾವು advise ಮಾಡಿದ ತಕ್ಷಣ ಅವರು ನಿಜವಾಗ್ಲೂ ಅವ್ರನ್ನ ಅವರು ಸರಿ ಮಾಡ್ಕೊಳ್ತಾರೆ ಅನ್ಕೋತೀವಿ. ಬಟ್ ನಾಯಿ ಬಾಲ ಹೇಗೆ ಡೊಂಕೋ ಅದೇ ಥರ ಮನುಷ್ಯರ ಬುದ್ಧಿ ಕೂಡ ಹಾಗೇ. ನಾವೆಷ್ಟೇ ಬುದ್ಧಿ ಹೇಳಿದ್ರು, ಎಷ್ಟೇ ಒಳ್ಳೇದಕ್ಕೆ ಹೇಳಿದ್ರು ಬುದ್ಧಿ ಕಲಿಯೋದಿಲ್ಲ. ಹಾಗಾಗಿ ನಾವು ನಮ್ಮ ಲೈಫ್ ಕಡೆ ಫೋಕಸ್ ಮಾಡ್ಕೊಳ್ತಾ ನಮ್ಮ ಲೈಫನ್ನು ನೋಡ್ಕೊಂಡು ಹೋಗ್ಬೇಕಷ್ಟೇ. ಇದು ಹಸ್ಬೆಂಡ್ಗಾದರೆ ಏನು ಮಾಡೋದು, ಅತ್ತೆಗಾದರೆ ಏನು ಮಾಡೋದು ಅನ್ನೋ ಥರ ಕ್ವೆಶನ್ಸ್ ಕೇಳ್ತೀರಾ. ಇಲ್ಲ ಅಂತ ಹೇಳಿಲ್ಲ. ಬೇರೆಯವರು ಅಂತ ಅಂದಾಗ ನಾವು advise ಮಾಡಿ ಸುಮ್ಮನೆ ಆಗ್ಬೋದು. ಬಟ್ ಜೊತೇಲೇ ಇರುವಂತಹ ಲೈಫ್ ಪಾರ್ಟ್ನರ್ ಆಗ್ಬೋದು, ಇಲ್ಲ ಅತ್ತೆ ಮಾವ ಈ ಥರ ಅವ್ರು ಮಾಡಿದ್ದೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಕಂಡುಕೊಳ್ದೆ ಹೇಗಿರೋದು ಅಂತ ಕೂಡ ಕೇಳ್ತೀರಾ. ಹೇಳಿ, ಬೇಡ ಅಂದಿಲ್ಲ. ಬಟ್ ಅಲ್ಲಿ ನಿಮಗೆ ಮರ್ಯಾದೆ ಸಿಕ್ಕಿಲ್ಲ ಅಂದಾಗ ಜಾಸ್ತಿ ಹೇಳೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವರು ಬುದ್ಧಿ ಕಲಿಯೋವರೆಗೂ, ಅಂದರೆ ಅವ್ರಿಗೆ ಕಷ್ಟ ಬರೋವರೆಗೂ ಬುದ್ಧಿ ಕಲಿಯಲ್ಲ. ಹಾಗಾಗಿ ಅವ್ರಿಗೆ ಕಷ್ಟ ಬಂದು ಅವರೇ ಬುದ್ಧಿ ಕಲಿತಾರೆ. ನೀವು ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ, ನಿಮ್ಮ ಲೈಫ್ ಏನಿದೆ, ನಿಮ್ಮ ಕೆಲಸಗಳೇನಿದೆ ಅದನ್ನು ಪರ್ಫೆಕ್ಟಾಗಿ ಮಾಡಿಕೊಂಡು ಅದ್ರ ಕಡೆ ಫೋಕಸ್ ಮಾಡಿ, ಮಕ್ಕಳಿನ ಕಡೆ ಫೋಕಸ್ ಮಾಡಿ, ಅವ್ರಿಗೆ ಓದಿಸೋದ್ರ ಕಡೆ, ಅವ್ರಿಗೆ ಒಳ್ಳೆ ಬುದ್ಧಿ ಕಲಿಸೋದ್ರ ಕಡೆ ಫೋಕಸ್ ಮಾಡಿದ್ರೆ ಅಷ್ಟೇ ಸಾಕು. ಯಾಕೆ ಹೇಳ್ತೀನಿ ಅಂತಂದರೆ, ತುಂಬ ಜನ ಕೇಳೋದಿದೆ, ನಮ್ಮ ಹಸ್ಬೆಂಡ್ ಬಂದು ಡ್ರಿಂಕ್ ಮಾಡ್ತಾರೆ, ನಾನು ಎಷ್ಟು ಹೇಳಿದ್ರು ಹೇಳೋ ಮಾತು ಕೇಳಲ್ಲ, ತುಂಬ ಲೇಟಾಗಿ ಮನೆಗೆ ಬರ್ತಾರೆ, ಹೇಳೋ ಮಾತೇ ಕೇಳಲ್ಲ, ಎಷ್ಟು ಬುದ್ಧಿ ಹೇಳಿದ್ರು ನನಗೇನೆ ಎದುರಾಡ್ತಾರೆ ಅಂತ. ಸೊ ಕೆಲವ್ರು ಏನು ಗೊತ್ತಾ, ಮಾಡ್ತಾರೆ ತಪ್ಪು ಕೆಲಸಗಳಿಲ್ಲ ಅಂತ ಹೇಳಿಲ್ಲ. ಬಟ್ ಒಂದಿಲ್ಲ ಒನ್ ಟೈಮ್ ಅವ್ರಿಗೆ ಹೆಲ್ತ್ ವಿಷಯವಾಗಿ ಒಂದು ತೊಂದರೆ ಬರುತ್ತೆ. ಆವಾಗ ನಿಮ್ಮನ್ನು ಅವಲಂಬಿಸ್ಬೇಕಾಗುವಂತಹ ಸಮಯಗಳು ದೇವ್ರು ಕೊಡ್ತಾರೆ. ನೀವು ಹಾಕಿರೋ ಪ್ರತಿಯೊಂದು ಕಣ್ಣೀರಿಗೂ ಉತ್ತರವನ್ನು ಕೊಡೋ ಥರ ದೇವ್ರು ಮಾಡ್ತಾರೆ. ಆಗ ಅವ್ರ ಬಾಯಿಂದನೇ ಬರುತ್ತೆ, ನೀನು ಹೇಳಿದ ಕರೆಕ್ಟು, ನಾನು ನೀನು ಹೇಳಿದ ಕೇಳಿದಿದ್ರೆ ನಾನು ಅವತ್ತೇ ಚೆನ್ನಾಗಿರ್ತಿದ್ದೆ, ನೀನು ಹೇಳ್ದಂಗೆ ನಾನು ಮಾಡಲಿಲ್ಲ, ಕ್ಷಮಿಸಮ್ಮ ಅಂತ ನಿಮ್ಮ ಹತ್ರನೇ ಅವ್ರು ಕ್ಷಮೆ ಕೇಳೋ ದಿವಸಗಳು ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ.
ಯಾವುದೇ ಕಾರಣಕ್ಕೂ ಯಾರ ಒಂದು ಬಾಯಿಯ ನಾಲಿಗೆಯ ಮಾತುಗಳು ನಿಮ್ಮ ಲೈಫನ್ನು ಬಾಧಿಸದ ಹಾಗೆ ನೋಡ್ಕೊಳ್ಳಿ. ಅಂದರೆ ಹೆವಿಯಾಗಿ ಅವ್ರ ಹತ್ರ ಜಾಸ್ತಿ ಓವರಾಗಿ ಮಾತು ಕೊಟ್ಕೋಬೇಡಿ. ಮರ್ಯಾದೆ ಕೊಡದೇ ಇದ್ದಾಗ, ನಮಗೆಲ್ಲಿ ಮರ್ಯಾದೆ ಸಿಕ್ಕಲ್ವೋ ನಾವಲ್ಲಿ ಜಾಸ್ತಿ ಬಾಯನ್ನು ಮಾಡೋಕ್ಕೆ ಹೋಗಬಾರ್ದು. ನಾಲಿಗೆಯನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ನಿಮ್ಮ ಬುದ್ಧಿಶಕ್ತಿಯನ್ನು ಮೂರ್ಖರ ಮುಂದೆ ಪ್ರದರ್ಶಿಸಬೇಡಿ, ಇಷ್ಟೇ ನಾನು ಹೇಳೋದು. ಹಾಗೆಯೇ ಸಂಜೆ ಇದೊಂಚೂರೆಲ್ಲ ಒರೆಸ್ಕೊಂಡಿದ್ದಾದ್ಮೇಲೆ ಒಂಥರ ನೆಮ್ಮದಿ ಆಯಿತು. ಯಾವಾಗಲೂ ಒರೆಸೋದೇನೆ, ಸ್ವಲ್ಪ ಧೂಳುಗಳು ಬರ್ತಾನೆ ಇರುತ್ತೆ. ಅಟ್ಲೀಸ್ಟ್ ವೀಕ್ಲಿ ಒನ್ಸೋ ಇಲ್ಲ 3 ಡೇಸ್ ಒನ್ಸೋ ಒರೆಸ್ತಾ ಇದ್ದರೆ ಸ್ವಲ್ಪ ಮೇಂಟೈನ್ ಮಾಡ್ಬೋದು. ಸಂಜೆ ನಾನು ಬಂದು ಒಂಚೂರು ಪುಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಪುಟ್ಟು ಮಾಡಿದ್ರೆ ನನಗೆ ತುಂಬಾ ಇಷ್ಟ. ಯಾವಾಗಲೂ ಅಷ್ಟೇ ನನಗೆ ಫೇವ್ರೆಟ್ ಫುಡ್ ಅದು. ಪುಟ್ಟನ್ನು ನಾನು ಎರಡು ಥರ ಮಾಡ್ತೀನಿ. ಒಂದು ಬಂದು ಈ ಥರ ಕೊಳವೆಯಲ್ಲಿ ಹಾಕಿ ಮಾಡೋದು, ಇನ್ನೊಂದು ಬಂದು ಇಡ್ಲಿ ತಪ್ಪಲೆಯಲ್ಲಿ ಮಾಡೋದು. ಸೊ ನಾನು ಈ ಸತಿ ಎರಡೂ ಮಾಡ್ಕೊಂಡಿದ್ದೆ, ಸ್ವಲ್ಪ ಬೇಗ ಆಗಲಿ ಅಂತ. ಒಂಚೂರು ಇದಕ್ಕೆ ನಾಟಿ ಸಕ್ಕರೆ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಬೇಯಿಸುವಾಗಲೇ ಹಸೆ ಕೊಬ್ಬರಿ ಮತ್ತು ಏಲಕ್ಕಿ ಹಾಕಿ ಬೇಯಿಸಿದ್ದೆ, ತುಂಬ ಚೆನ್ನಾಗಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.